ಸುಂದರವಾದ ಆರತಿ ಹಾಡು ಶಿವಪಾರ್ವತಿಯರಿಗೆ. ಇದು ಭೀಮನಮಾವಾಸ್ಯೆ ಜ್ಯೋತಿರ್ಭೀಮೇಶ್ವರ ವ್ರತದ ದಿವಸ ಹಾಡಲು. ರಚನಾಕಾರರು Komala V ಕುಮಾರ್. ಆರತಿ ಎತ್ತುವ ಬನ್ನಿ ಭೀಮೇಶ್ವರಗೆ, ಆರತಿ ಶಿವಪಾರ್ವತಿಯರಿಗೆ. ಜ್ಯೋತಿಯ ಬೆಳಗಿ ಪರಶಿವರಾಣಿಗೆ ಮುತ್ತೈದೆಯರು ಅತ್ಯಂತ ಸಂಭ್ರಮದಿ. ಆರತಿ ಎತ್ತುವ ಬನ್ನಿ ಭೀಮೇಶ್ವರಗೆ, ಆರತಿ ಶಿವಪಾರ್ವತಿಯರಿಗೆ. ಅರಿಶಿನ ಕುಂಕುಮ ಭಾಗ್ಯ ನೀಡೆನುತ, ಅರಿಶಿನ ದಾರವ ಕಟ್ಟಿಸಿಕೊಳ್ಳುತ್ತ, ಪರಿಪರಿಯಲಿ ಜ್ಯೋತಿರ್ಭೀಮೇಶ್ವರನ ಹರಸೆನ್ನುತ ಅಪರಿಮಿತ ಸಂತಸದಿ. ಆರತಿ ಎತ್ತುವ ಬನ್ನಿ ಭೀಮೇಶ್ವರಗೆ, ಆರತಿ ಶಿವಪಾರ್ವತಿಯರಿಗೆ. ಹೂವ ಕೊಡು ನೀ ಅಂಬೆ ಕಾವಳು ನೀ ನೀರೆಯರ, ಮುತ್ತೈದೆ ಸೌಭಾಗ್ಯ ಕೊಟ್ಟು ಹರಸು, ಭಕ್ತಿ ಭಾವದಿ ಬೇಡುವೆ ತಾಯೇ. ಆರತಿ ಎತ್ತುವ ಬನ್ನಿ ಭೀಮೇಶ್ವರಗೆ, ಆರತಿ ಶಿವಪಾರ್ವತಿಯರಿಗೆ. ಸ್ವೀಕರಿಸು ಮಲ್ಲಿಗೆ ಸಂಪಿಗೆ ಪೂಗಳ, ಕನಿಕರಿಸಿ ನೀರೆಯರ ನೀ ಅನವರತ ಪತಿಯೊಡನೆ ಸುಖ ಸಂಪದ, ಕರುಣಿಸಿ ಕಾಯೇ ಮುದ್ದು ಬಾಲಕೃಷ್ಣ ಸೋದರಿ. ಆರತಿ ಎತ್ತುವ ಬನ್ನಿ ಭೀಮೇಶ್ವರಗೆ, ಆರತಿ ಶಿವಪಾರ್ವತಿಯರಿಗೆ. ಜ್ಯೋತಿಯ ಬೆಳಗಿ ಪರಶಿವನ ರಾಣಿಗೆ ಮುತ್ತೈದೆಯರು ಅತ್ಯಂತ ಸಂಭ್ರಮದಿ. ಆರತಿ ಎತ್ತುವ ಬನ್ನಿ ಭೀಮೇಶ್ವರಗೆ, ಆರತಿ ಎತ್ತುವ ಬನ್ನಿ ಭೀಮೇಶ್ವರಗೆ.